ಈಗ ಚಿನ್ನಯ್ಯ ಬಲಿಪಶು, ಆಮಿಷಕ್ಕೆ ಒಳಗಾಗಿ ಬಲಿಪಶು ಆಗಿದ್ದಾನೆ. ದಲಿತ ಪರ ಸಂಘಟನೆಗಳು ಎದ್ದೇಳಿ ಅಂತ ಬರ್ಕೊಂಡಿರುವಂತ the so called Vasanth Giliyar ಬುರುಡೆಗಳನ್ನ ಬಿಟ್ಕೊಂಡು ಬುರುಡೆಯ ಮುಖ್ಯಸ್ಥನಾಗಿ ಕೂತ್ಕೊಂಡು ಇಷ್ಟ ಬಂದಂತೆಲ್ಲ ಕತೆ ಕಟ್ಕೊಂಡು ಸತ್ಯವನ್ನು ಸುಳ್ಳು ಮಾಡಲು ಹೊರಟಿರುವಂತ the so called Vasanth Giliyar original ಬುರುಡೆ ಟೀಮಿನ ಮುಖ್ಯಸ್ಥ, ಒರಿಜಿನಲ್ ಬುರುಡೆ ಗ್ಯಾಂಗಿನ ಮುಖ್ಯಸ್ಥ, ಸೂತ್ರಧಾರಿ, the so called ನಕಲಿ ಪತ್ರಕರ್ತ, ನಕಲಿ ಲೇಖಕ, ನಕಲಿ ಸತ್ಯ ಸಂಶೋಧಕ ತನ್ನ ಪ್ರೊಫೈಲ್ ಪೇಜ್ ಅಲ್ಲಿ ಬರ್ಕೊಂಡಿದ್ದಾನೆ, ದಲಿತ ಸಮುದಾಯದ ಚಿನ್ನಯ್ಯನಿಗೆ ಆಮಿಷ ಒಡ್ಡಿ ಬಲುಪಶು ಮಾಡಿರುವಂತಹ ದುಷ್ಟರ ವಿರುದ್ಧ ದಲಿತ ಪರ ಸಂಘಟನೆಗಳು ಸಂಘಟಿತರಾಗಬೇಕು ಅಂತ ಹೇಳಿ. ಇದೇ ನಕಲಿ ಪತ್ರಕರ್ತ, ಇದೇ ನಕಲಿ ಸತ್ಯ ಸಂಶೋಧಕ, ಅವನು ರೇಪಿಸ್ಟ್, ಚಿನ್ನಯ್ಯ ರೇಪಿಸ್ಟ್. ಚಿನ್ನಯ್ಯ ಹೆಣಗಳ ಮೇಲೆ ಚಿನ್ನವನ್ನು ಕದ್ದು ಕಳ್ತನ ಮಾಡ್ತಾ ಇದ್ದ. ಚಿನ್ನಯ್ಯನ ಕ್ಯಾರೆಕ್ಟರ್ ಸರಿಲ್ಲ, ಚಿನ್ನಯ್ಯ ಕೆಟ್ಟವನು ಎಂದು ತಿಳಿದ ತಕ್ಷಣ ನಾವೇ ಓಡಿಸಿದ್ರಿ ಅಂತ ಹೇಳಿದ್ದಂತ the so called Vasanth Giliyar ಇವತ್ತು ಚಿನ್ನಯ್ಯ ಬಲಿಪಶು ಆಗಿದ್ದಾನೆ, ದುಷ್ಟರ ವಿರುದ್ಧ ಧ್ವನಿ ಎತ್ತಿ ಅಂತ ಬರ್ಕೊಂಡಿರುವಂತ the so called ಪತ್ರಕರ್ತ ದಲಿತ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ, ಗರ್ಭಿಣಿ ಮಾಡಿ, ಅವಳಿಗೆ ಮಾನಸಿಕ ಹಿಂಸೆ ಕೊಟ್ಟಿ ಸತ್ಯ ಹೊರಬರಬಾರ್ದು ಅಂತ ಹೇಳಿ ಅವಳನ್ನ ಮೂಲೆ ಗುಂಪು ಮಾಡಿರುವಂತ ವಿಚಾರ ಏನಾದ್ರೂ ಸತ್ಯ ಸತ್ಯತೆ ದಲಿತ ಪರ ಹೋರಾಟಗಾರರಿಗೆ, ದಲಿತರಿಗೆ ಗೊತ್ತಾಯ್ತು ಅಂದ್ರೆ ಚಡ್ಡಿ ಸಹ ಇರೋದಿಲ್ಲ, ಚಡ್ಡಿ ಸಹ ಇರೋದಿಲ್ಲ. ಈಗ ಚಿನ್ನಯ್ಯ ಬಲಿಪಶು, ಆಮಿಷಕ್ಕೆ ಒಳಗಾಗಿ ಬಲಿಪಶು ಆಗಿದ್ದಾನೆ. ದಲಿತ ಪರ ಸಂಘಟನೆಗಳು ಎದ್ದೇಳಿ ಅಂತ ಬರ್ಕೊಂಡಿರುವಂತ the so called Vasanth Giliyar ಬುರುಡೆಗಳನ್ನ ಬಿಟ್ಕೊಂಡು ಬುರುಡೆಯ ಮುಖ್ಯಸ್ಥನಾಗಿ ಕೂತ್ಕೊಂಡು ಇಷ್ಟ ಬಂದಂತೆಲ್ಲ ಕತೆ ಕಟ್ಕೊಂಡು ಸತ್ಯವನ್ನು ಸುಳ್ಳು ಮಾಡಲು ಹೊರಟಿರುವಂತ the so called Vasanth Giliyar original ಬುರುಡೆ ಟೀಮಿನ ಮುಖ್ಯಸ್ಥ. ನೀನ್ ಹೇಳುವಂತ ಮಾತು ನಿನ್ನಂತೆ ನಕಲಿ ಪತ್ರಕರ್ತರು, ನಿನ್ನಂತೆ ನಕಲಿ ಸತ್ಯ ಸಂಶೋಧಕರು ಮಾತ್ರ ಕಿವಿ ಕೊಡ್ತಾರೆ, ಬೇರೆ ಎಲ್ಲಾರೂ ಇಲ್ಲ. ಹೇಗೋ ನಿಮಗ್ ಸಾಧ್ಯ? ಇಷ್ಟ ಬಂದಂಗೆಲ್ಲ ಊಸ್ರು ಉಳ್ಳಿ ಬಣ್ಣ ಚೇಂಜ್ ಮಾಡುತ್ತಲ್ಲ, ಇಷ್ಟ ಬಂದಂಗೆಲ್ಲ ಕತೆ ಕಟ್ತಿರಲ್ಲ, ಏನ್ ಬುರ್ಡೇಗಳು ನಿಮ್ದೆಲ್ಲಾರ್ದು? ಎಷ್ಟು ಚೆನ್ನಾಗ್ ಕಟ್ಟು ಕತೆ ಕಟ್ತೀರಾ ಅಂತ ಅಂದ್ರೆ, ಸತ್ಯ ಹೊರ ಬರುವಂತ ಸಮಯದಲ್ಲಿ ಸತ್ಯ ಹೊರ ಬಂದೇ ಬರುತ್ತೆ. ಸುಳ್ಳು ಹೇಳುವಂತ ಬುರುಡೆಗೆ ಶಿಕ್ಷೆ ಆಗೇ ಆಗತ್ತೆ. ಕಟ್ಟು ಕತೆಗಳನ್ನ ಕಟ್ಟುವಂತ ನಿಮ್ಮಂತ ಒರಿಜಿನಲ್ ಬುರುಡೆ ತಕ್ಕ ಪಾಠ ಹಾಗೆ ಆಗುತ್ತೆ. ಅಂಡ್ ಬಂಗ್ಲೆ ಗುಡ್ಡದ ರಹಸ್ಯ.